ಒಂದು ಪಂಚಾಯತಿ ಸದಸ್ಯ ಆಗ್ಬೇಕು, ಚೇರ್ಮನ್ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ಅಂಬೇಡ್ಕರ್ ಬಾಬಾ ಸಾಹೇಬರು ಬರೆದಂತ ಇವತ್ತು ಏನು ಸಂವಿಧಾನ ಇದೆಯೋ ಆ ಸಂವಿಧಾನದ ಮೇಲೆನೆ ನಿಂತಿರೋದು. ನಾವು ಈ ಭೂಮಿ ಮೇಲೆ ನಿಂತಿದ್ದೀವಿ, ಈ ಈ ಕೆಳಗಡೆ ಇವಾಗ ತಮ್ಮ ಮುಂದೆಗಡೆ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಧೈರ್ಯ ಎಲ್ಲ ಕೊಟ್ಟಿರೋದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ.
ಕೆಲವ್ರಿಗೆ ಸಂವಿಧಾನ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ಅವ್ರಿಗೆಲ್ಲ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರದವರು ತುಂಬಾ ಆ, ತುಂಬಾ ಶ್ರಮಪಟ್ಟು ಈ ಜಾಥಾನ ಹಮ್ಮಿಕೊಂಡಿರ್ತಾರೆ. ಸರ್ಕಾರದವ್ರಿಗೆ ನಾನು ಮೊದಲನೇದಾಗಿ ಶುಭಾಶಯಗಳು ಹೇಳ್ತೀನಿ.
ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ಮತ್ತು ಪುರಸಭೆ ಅಧ್ಯಕ್ಷ ಗೋಪಾಲ್ ಮತ್ತು ಪುರಸಭೆ ಸದಸ್ಯರು ಮತ್ತು ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಲಕ್ಷ್ಮಣ್ ರೆಡ್ಡಿ, ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಬೊಮ್ಮಸಂದ್ರ ಪುರಸಭೆ ಮುಖ್ಯಾಧಿಕಾರಿ ಬಿಎಲ್ ರಾಜೇಂದ್ರ, ಪುರಸಭೆ ಸದಸ್ಯರು, ಮುಖಂಡರಾದ ತಿಮ್ಮಾರೆಡ್ಡಿ, ಆನಂದ್ ಬಾಬು, ಶ್ರೀನಿವಾಸ್, ಕುಮಾರ್, ಆಂಜಿನಪ್ಪ, ನಾರಾಯಣಪ್ಪ, ಗುರುಪ್ರಸಾದ್, ಮುರುಗೇಶ್, ಕಿರಣ್ ಪ್ರಭಾಕರ್ ರೆಡ್ಡಿ, ಸಂತೋಷ್, ಅಶೋಕ್, ಚೌಡಮ್ಮ, ಸುಜಾತಮ್ಮ, ಪುರಸಭೆ ಅಧಿಕಾರಿಗಳಾದ ನವಚೇತನ, ನಂದಿನಿ, ಪೌರಕಾರ್ಮಿಕರು ಮತ್ತು ನೀರಿನ ಸರಬರಾಜು ಸಹಾಯಕರು, ಅಂಗನವಾಡಿ ಕಾರ್ಯಕರ್ತೆಯರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಭೂಮಿಗೆ ಬಂದರು ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ನಮ್ಮೆಲ್ಲರ ಜೈ ಭೀಮ್ ಜೈಕಾರ, ಸ್ವೀಕರಿಸೋ ನಮ್ಮೆಲ್ಲರ ಜೈ ಭೀಮ್ ಜೈಕಾರ. ಬೆಳಕು ಕೊಡುವ ಜ್ಯೋತಿಯ, ಬೆಳಕು ಕೊಡುವ ಜ್ಯೋತಿಯ.
ಇವತ್ತು ಇಡೀ ಕರ್ನಾಟಕದಾದ್ಯಂತ ನಿನ್ನೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನ ಚಾಲನೆ ಮಾಡಿದ್ರು ಆನೇಕಲ್ನಲ್ಲಿ. ಅದರ ಆಯೋಜನೆಗಾಗಿ ಮತ್ತು ಅದರ ಪ್ರಯುಕ್ತ ಇವತ್ತು ಹೆಬ್ಬಗೋಡಿ, ಬೊಮ್ಮಸಂದ್ರ ಮತ್ತು ಇಡೀ ತಾಲೂಕಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾದ ಒಂದು ರಥನ ಕರ್ಕೊಂಡು ಹೋಗ್ತಿದ್ದಾರೆ. ಸಂವಿಧಾನದ ಬಗ್ಗೆ ಈಗಿರುವಂತ ಮಕ್ಕಳಿಗೆ ಮತ್ತೆ ಕೆಲವರಿಗೆಲ್ಲ ತಿಳಿದಿದ್ದವರಿಗೆಲ್ಲ ಅರಿವು ಮೂಡಿಸೋಕ್ಕೋಸ್ಕರ ಸಂವಿಧಾನ ಅಂದ್ರೆ ಏನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರು, ಅವ್ರ ಚಿಂತನೆಗಳೇನು, ಅದ್ರ ಬಗ್ಗೆ ಎಲ್ಲಾನು ಅರಿವು ಮೂಡಿಸ್ಲಿಕ್ಕೆ ಇಡೀ ತಾಲೂಕಿನಾದ್ಯಂತ ಇವತ್ತು ಕರ್ನಾಟಕದಾದ್ಯಂತ ಇವತ್ತು ಜಾಥಾ ನಡೀತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇವತ್ತು ಜಾಥಾಗೆ ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟರು. ಅದರ ಅಂಗವಾಗಿ ಇವತ್ತು ಇಡೀ ತಾಲೂಕಿನಾದ್ಯಂತ ರಥ ಪ್ರಯಾಣ ಮಾಡ್ತಾ ಇದೆ. ಅದರ ಪ್ರಯುಕ್ತವಾಗಿ ಇವತ್ತು ಬೊಮ್ಮಸಂದ್ರದ ಪುರಸಭಾ ವ್ಯಾಪ್ತಿನಲ್ಲಿ ನಮ್ಮ ಅಧ್ಯಕ್ಷರು ಮತ್ತೆ ಚೀಫ್ ಆಫೀಸರ್ ಆದಂತ ಇವರ ಮುಖಂಡತ್ವದಲ್ಲಿ ಮತ್ತೆ ಎಲ್ಲಾ ಸದಸ್ಯರುಗಳ ಮುಖಂಡತ್ವದಲ್ಲಿ ಇವತ್ತು ಈ ಜಾಥಾಗೆ ಇಲ್ಲಿ ಬೊಮ್ಮಸಂದ್ರದಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಈ ಜಾಥಾದ ಪ್ರಯುಕ್ತವಾಗಿ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ.
ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಯಾವ ರೀತಿ ಇದೆ, ಏನಾಗ್ಬೋದು, ನಿಮ್ಮ ನಡೆ ಯಾವ ಕಡೆ ಹೋಗ್ತದೆ ಈ ಬಾರಿ ಅಂತ?
ಲೋಕಸಭೆ ಚುನಾವಣೆ ಬರ್ತಾ ಇದೆ, ಇನ್ನು ಡೇಟ್ಗಳು ಅನೌನ್ಸ್ ಆಗ್ಲಿಲ್ಲ. ನಮ್ಮ ನಡೆ ಯಾವ ಕಡೆ ಅಂತೇಳಿ ಚುನಾವಣೆದು ಡೇಟ್ಗಳೆಲ್ಲ ಅನೌನ್ಸ್ ಆದ್ಮೇಲೆ ನಮ್ಮ ನಡೆಗಳು ಯಾವ ಕಡೆ ಇರುತ್ತೆ ಅಂತೇಳಿ ನಾವು ತಮ್ಮ ಗಮನಗಳಿಗೆ ತರ್ತೀವಿ. ಈಗ ಏನಿದ್ರು ಸಹ ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ಜಾಥಾದ ವಿಷಯದ ಮಾತ್ರ ಮಾತಾಡೋಣ.
ಸರ್, ಬೊಮ್ಮಸಂದ್ರ ಪುರಸಭೆಯಲ್ಲಿ ನಾಮಿನಿ ಹೊರಗಡೆ ಕೊಟ್ಟಿದ್ದಾರೆ ಅಂತ ಆರೋಪ.
ರಾಜಕೀಯ ಇಲ್ಲ, ಅವರು ಸಹ ನಮ್ಮ ಬೊಮ್ಮಸಂದ್ರದ ಸ್ಥಳೀಯರೇ ಮತ್ತು ಅವರು ಇಲ್ಲೇ ವಾಸವಾಗಿದ್ದಾರೆ. ಅವ್ರದ್ದು ಇಲ್ಲೇ ಆಧಾರ್ ಕಾರ್ಡ್ ಮತ್ತೆ ಅಡ್ರೆಸ್ ಸಹ ಇಲ್ಲೇನೆ ಇದೆ. ಅದ್ರಾಗ ಅವ್ರಿಗೂ ಸಹ ಒಂದು ಅವಕಾಶ ಕೊಡ್ಬೇಕು ಅಂತ ಹೇಳಿದೀವಿ. ಐದು ವರ್ಷ ಇದೆ, ಐದು ವರ್ಷದಲ್ಲಿ ಒಂದು ವರ್ಷಕ್ಕೆ ಐದೈದು ಜನಕ್ಕೆ ಅಂತ ಹೇಳಿ ಕೊಡ್ತಾ ಇದೀವಿ. ಅದ್ರಲ್ಲಿ ಮೊದಲನೇದಾಗಿ ಅವರು ಕೊಟ್ಟಿದೀವಿ. ನೆಕ್ಸ್ಟ್ ಬರುವಂತ ನಮ್ಮ ಸ್ಥಳೀಯರಿಗೂ ಎಲ್ರಿಗೂ ಕೊಡ್ತೀವಿ.
ಸ್ಥಳೀಯರು ಕೊಡ್ಬೋದಾಗಿತ್ತಲ್ಲ ಅಂತ.
ಅವರು ನಮ್ಮ ಸ್ಥಳೀಯರೇ, ಅವರು ನಮ್ಮ ಜನತಾ ಕಾಲೋನಿ ಅಡ್ರೆಸ್ ನಲ್ಲೇ ಇರೋದು. ಅವರು ನಮ್ಮ ಸ್ಥಳೀಯರೇ, ಅವರು ನಮ್ಮ ದಲಿತರು, ದಲಿತರ ನಾಯಕರವರು. ಸೊ ಎಲ್ಲ ದಲಿತ ನಾಯಕರುಗಳು ಮತ್ತೆ ಅವರೆಲ್ಲ ಒಪ್ಕೊಂಡೆ ಅವ್ರಿಗೆ ನಾವೆಲ್ಲ ಕೊಟ್ಟಿರೋದು. ಅದ್ರಲ್ಲಿ ಯಾವ್ದು ಅನ್ಯತಾ ಭಾವನೆ ಮಾಡ ಮಾಡ ಮತ್ತೆ ಅದ್ರಲ್ಲಿ ಯಾವ್ದನ್ನು ರಾಜಕೀಯನ ಬೆರೆಸೋದು ಬೇಕಾಗಿಲ್ಲ. ನಾವು ತಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತೀವಿ, ಅವರು ನಮ್ಮ ಪಕ್ಷದವರೇ, ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ನಾಯಕರವರು. ಅದರಿಂದ ಅದ್ರ ಬಗ್ಗೆ ಅನ್ಯತಾ ಬೇಡ. ಅಂಬೇಡ್ಕರ್ ಅಂತ ಹೇಳಿದ್ರೆ ಇವತ್ತು ಒಂದು ಪಂಚಾಯತಿ ಸದಸ್ಯ ಆಗ್ಬೇಕು, ಚೇರ್ಮನ್ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ಅಂಬೇಡ್ಕರ್ ಬಾಬಾ ಸಾಹೇಬರು ಬರೆದಂತ ಇವತ್ತು ಏನು ಸಂವಿಧಾನ ಇದೆಯೋ ಆ ಸಂವಿಧಾನದ ಮೇಲೇನೆ ನಿಂತಿರೋದು. ನಾವು ಈ ಭೂಮಿ ಮೇಲೆ ನಿಂತಿದ್ದೀವಿ, ಈ ಈ ಕೆಳಗಡೆ ಇವಾಗ ತಮ್ಮ ಮುಂದೆಗಡೆ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಧೈರ್ಯ ಎಲ್ಲ ಕೊಟ್ಟಿರೋದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಹೇಳ್ತಾ.
ಏನು ಈ ದಿನ ಸಂವಿಧಾನ ಜಾಗೃತಿ ಜಾಥಾ ಅಂತ ಹೇಳಿ ನಿನ್ನೆ ನಿನ್ನೆ ದಿನ ನಮ್ಮ ಡಿ ಸಿ ಎಂ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಆನೇಕಲ್ನಲ್ಲಿ ಚಾಲನೆ ಕೊಟ್ಟಿರ್ತಾರೆ. ಇವತ್ತು ಹೆಬ್ಬಗೋಡಿ ಹೆಬ್ಬಗೋಡಿ ದಾಟಿ ಬೊಮ್ಮಸಂದ್ರಕ್ಕೆ ಬಂದಿರ್ತದೆ. ಬೊಮ್ಮಸಂದ್ರದಲ್ಲಿ ನಾವು ವಿಜೃಂಭಣೆಯಿಂದ ಅದನ್ನ ಆ ರಥನ ಬರ್ಮಾಡ್ಕೊಂಡು ಇಲ್ಲಿಂದ ನಾವು ಹೆನ್ನಾಗರಕ್ಕೆ ಕಳ್ಸ್ಕೊಡ್ತಾ ಇದ್ದೀವಿ. ಏನು ಈ ಜಾಥಾ ಜಾಥಾದ ಉದ್ದೇಶ ಏನಂದ್ರೆ, ಮೊದಲನೇದಾಗಿ ನಾವು ಸಂವಿಧಾನ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು. ಮತ್ತೆ ಇನ್ನೂ ಕೆಲವ್ರಿಗೆ ಸಂವಿಧಾನ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ಅವ್ರಿಗೆಲ್ಲ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರದವರು ತುಂಬಾ ತುಂಬಾ ಶ್ರಮಪಟ್ಟು ಈ ಜಾಥಾನ ಹಮ್ಮಿಕೊಂಡಿರ್ತಾರೆ. ಸರ್ಕಾರದವ್ರಿಗೆ ನಾನು ಮೊದಲನೇದಾಗಿ ಶುಭಾಶಯಗಳು ಹೇಳ್ತೀನಿ, ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪುರಸಭೆ ವ್ಯಾಪ್ತಿನಲ್ಲಿ ಏನು ಇವತ್ತು ಬಾಬಾ ಸಾಹೇಬರ ಅಂಬೇಡ್ಕರ್ ಪುತ್ಥಳಿ ಏನು ಹೊರಡ್ತಾ ಇದೆ, ಅದನ್ನ ನೋಡೋದಕ್ಕೆ ಸುಮಾರು ಜನಗಳು, ಸಾವಿರಾರು ಜನಗಳೇ ಸೇರಿದ್ರು. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಾವು ಈ ಕಾರ್ಯಕ್ರಮನ ಮಾಡೋದಕ್ಕೆ ಮೊದಲನೇದಾಗಿ ಇಷ್ಟೊಂದು ವಿಜೃಂಭಣೆ ಆಚರಿಸೋದಕ್ಕೆ ಚೀಫ್ ಆಫೀಸರ್ ಆದಂತ ರಾಜೇಂದ್ರ ಅವರು ಕೂಡ ತುಂಬಾ ಶ್ರಮ ಹಾಕಿರ್ತಾರೆ, ಅವ್ರಿಗೂ ಧನ್ಯವಾದಗಳು ಹೇಳಕ್ಕೆ. ಇನ್ನು ಮುಂದಕ್ಕೆ ಆ ಹೆನ್ನಾಗರ ಪಂಚಾಯತಿನ ತಲುಪಿಸ್ಬೇಕಾಗಿದೆ. ಅದರಿಂದ ನಾವು ಇನ್ನು ಮುಂದಕ್ಕೆ ಹೋಗೋದು ಕಾರಣಾಂತರಗಳಿಂದ ಜಲ್ದಿ ಜಲ್ದಿ ಜಾಥಾನ ಮುಂದುವರಿಸಬೇಕು ಅಂತೇಳಿ ನಾನು.
ಇಂದು ಇಂದು ಸರ್ಕಾರದ ನಿರ್ದೇಶನದಂತೆ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಸಂವಿಧಾನ ಜಾಗೃತಿ ಜಾಗೃತಿ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದೊಂದು ನಮಗೆ ಸಂತೋಷದಾಯಕ ಅಂತ ವಿಚಾರ. ಯಾಕೆಂದ್ರೆ ನಾವು ಈ ಒಂದು ಸುಮಾರು ಸಣ್ಣ ಕಾರ್ಯಕ್ರಮ ಅನ್ಕೊಂಡಿದ್ವಿ. ಇದು ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ವೋ ಒಂದು ಎರಡ್ ಸಾವಿರ ಜನಗಳು ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋರೆ. ಬೊಮ್ಮಸಂದ್ರದ ಎಲ್ಲಾ ಸಾರ್ವಜನಿಕರು ನಿಮ್ಮ ಮಾಧ್ಯಮದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಇದು ಸುಮಾರು ನಮ್ಮ ತಾಲೂಕಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ಹತ್ತು ದಿವಸ ಸಂಚಾರ ಸಂಚಾರ ಮಾಡ್ತದೆ. ಇವತ್ತು ಬೊಮ್ಮಸಂದ್ರ, ಹೆನ್ನಾಗರ ಹಾಗೆ ಚಂದಾಪುರದಲ್ಲಿ ಇದೇ ಕಾರ್ಯಕ್ರಮ. ಇನ್ನು ಮುಂದೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತಾ ಇದೆ. ಸರ್ಕಾರದ ಆದೇಶಗಳು ಏನಿದೆಯೋ ಅದನ್ನ ಸ್ವಚ್ಛವಾಗಿ ನಾವು ನಿರ್ವಹಣೆ ಮಾಡ್ತೀವಿ ಅಂತ ಹೇಳಿ ಬೊಮ್ಮಸಂದ್ರದ ಎಲ್ಲಾ ನಾಗರಿಕರು ಆತ್ಮೀಯವಾದಂತಹ ಹೃದಯಪೂರ್ವಕವಾದಂತಹ ಒಂದು ಗೌರವಪೂರ್ವಕ ಸ್ವಾಗತವನ್ನ.